ಯಕ್ಷಗಾನದ ತೆಂಕು-ಬಡಗು ತಿಟ್ಟಿನ ಅಗ್ರಮಾನ್ಯ ಭಾಗವತರಾಗಿದ್ದ ದಿವಂಗತ ಕಡತೋಕಾ ಮಂಜುನಾಥ್ ಭಾಗವತರ ನೆನಪಿನ ಯಕ್ಷರಂಗೋತ್ಸವ ಕಾರ್ಯಕ್ರಮ ಹೊನ್ನಾವರ ತಾಲೂಕಿನ ಕಡತೋಕಾ ಜನತಾ ವಿದ್ಯಾಲಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಜನರಲ್ಲಿ ಸಂಸ್ಕಾರಯುತ ಜೀವನ ರೂಪಿಸಿಕೊಳ್ಳಲು ಜಿಲ್ಲೆಯ ಸಾಂಸ್ಕೃತಿಕ ಕೊಡುಗೆ ನೀಡಿದ ಯಕ್ಷಗಾನದ ಕೊಡುಗೆಯು ಅಪಾರವಾಗಿದೆ. ಯಕ್ಷಗಾನ ಕೇವಲ ಮನೋರಂಜನೆಯಿಂದ ಕೂಡಿರದೆ ವ್ಯಕ್ತಿತ್ವದ ಸಂಸ್ಕಾರವನ್ನು ನೀಡುತ್ತದೆ. ನಮ್ಮೆಲ್ಲರ ಹಠದ ಕಾರಣದಿಂದಾಗಿಯೇ ಯಕ್ಷಗಾನಕ್ಕೆ ಪ್ರತ್ಯೇಕವಾದ ಅಕಾಡೆಮಿ ಸ್ಥಾಪಿತವಾಗಿದೆ. ಯಕ್ಷಗಾನವನ್ನು ವಿದ್ಯಾರ್ಥಿಗಳಿಗೆ ಕಲಿಸುವ ಮೂಲಕ ಈ ಕಲೆಯನ್ನು ಬೆಳೆಸುವ ಕೆಲಸ ನಡೆಯುತ್ತಿದೆ. ಆರ್ಥಿಕ ಲಾಭದ ಲೆಕ್ಕಾಚಾರಕ್ಕಿಂತ ಬೌದ್ಧಿಕ ಲಾಭದ ಕುರಿತು ಆಲೋಚಿಸಬೇಕು. ಇದರಿಂದ ವ್ಯಕ್ತಿತ್ವ ವಿಕಸನವಾಗುವುದು ಎಂದರು.
ನಂಬಿಕೆಗಳು ಬೆಳೀತಾ ಇಲ್ಲ. ಕೇವಲ ಹಣಗಳಿಕೆಯೇ ಜೀವನದ ಪರಮೋಚ್ಚ ಸಾಧನೆ ಅಂತ ಭಾವ ಇವತ್ತಿನ ಶಿಕ್ಷಣದಿಂದ, ಸಾಮಾಜಿಕ ವಾತಾವರಣದಿಂದ ಬೆಳೆದಿರೋದನ್ನ ನೋಡ್ತಾ ಇದ್ದೇವೆ. ಇದು ನಮ್ಮೆಲ್ಲರಿಗೆ ಬಹಳ ಆತಂಕವನ್ನ ಉಂಟು ಮಾಡಿರುವಂತ ಸಂಗತಿ. ನಾನು ನಮ್ಮ ಮಂಜುನಾಥ್ ಭಾಗವತರನ್ನೇ ನೆನಪಿಸ್ಕೊಂಡ್ರೆ ಅಥವಾ ಯಾರೇ ಕಲಾವಿದರನ್ನ ನಾವು ಸ್ಮರಿಸ್ಕೊಂಡ್ರೆ, ಅವರು ಆರ್ಥಿಕ ಕಾರಣಕ್ಕೋಸ್ಕರವಾಗಿ ಈ ಕ್ಷೇತ್ರದಲ್ಲಿ ಇರಲೇ ಇಲ್ಲ. ಹಣ ಗಳಿಸಬೇಕು ಅನ್ನೋದಕ್ಕೆ ಈ ಕ್ಷೇತ್ರಕ್ಕೆ ಬಂದವರಲ್ಲ. ಒಂದು ಕಲಾ ಸೇವೆಯನ್ನು ಮಾಡಬೇಕು, ಕಲಾರಾಧನೆಯನ್ನು ಮಾಡಬೇಕು ಅಂತ ಈ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂತವ್ರು ಅವರೆಲ್ಲರೂ. ಈ ನಂಬಿಕೆಗಳು ಬೇಕಲ್ಲ. ಈಗಿನ ವಾತಾವರಣ ಏನಾಗಿದೆ ಅಂದ್ರೆ, ಯಕ್ಷಗಾನಕ್ಕೆ ಹೋಗಿ ಬರ್ಬೇಕು ಅಂದ್ರೆ ನಂಗೆ ಎಂತ ಲಾಭ ಅದ ಹೇಳಿ. ಲಾಭ ಅಂದ್ರೆ ಆ ಭೌತಿಕವಾದ ಲಾಭದ ಬಗ್ಗೆ ಯೋಚಿಸುವಂತಹದ್ದೇ ಕುಂಠಿತ ಆಗಿದೆ, ಕುಸಿತ ಆಗಿದೆ. ಆರ್ಥಿಕವಾದ ಲಾಭದ ವಿಷಯಕ್ಕೆ ಬರ್ತಾರೆ. ಇದರಿಂದ ಹೊರಬರಬೇಕು ಅಂತಾದ್ರೆ ಈ ರೀತಿಯ ಕಾರ್ಯಕ್ರಮಗಳು ನಿರಂತರವಾಗಿ ನಡಿಬೇಕು, ಪ್ರಭಾವಿಯಾಗಿ ನಡಿಬೇಕು. ನಮ್ಮ ಬೌದ್ಧಿಕ ಒಂದು ವೈಚಾರಿಕ ಶಕ್ತಿಯನ್ನು ನಾವು ಬಲಗೊಳಿಸ್ಬೇಕು. ಯಾವುದೇ ವಿಚಾರಗಳಾದರೂ ಅದು ಉಳಿಯೋದು ಭೌತಿಕ ಸಾಮರ್ಥ್ಯದ ಕಾರಣದಿಂದಲೇ.
ಇದೇ ಸಂದರ್ಭದಲ್ಲಿ ಖ್ಯಾತ ಯಕ್ಷಗಾನದ ವೇಷಭೂಷಣ ತಯಾರಕ ಲಕ್ಷ್ಮಣ್ ನಾಯ್ಕ್ ಮಂಕಿ, ಸಾಗರದ ಹಿರಿಯ ಪತ್ರಕರ್ತ ಗಣಪತಿ ಶಿರಳಗಿ, ಯಕ್ಷಗಾನ ಕಲಾವಿದ ಪ್ರಭಾಕರ್ ಚಿಟ್ಟಾಣಿ ಅವರನ್ನು ಕಡತೋಕಾ ಕೃತಿ ಸ್ಮೃತಿ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕರಾವಳಿಯ ಗಂಡುಮೆಟ್ಟಿನ ಕಲೆಯಾದ ಯಕ್ಷಗಾನಕ್ಕೆ ನಮ್ಮ ತಾಲೂಕಿನ ಕೊಡುಗೆ ಅಪಾರವಾಗಿದೆ. ಈ ಭಾಗದ ಚಿಟ್ಟಾಣಿ ಹಾಗೂ ಕೆರೆಮನೆ ಕುಟುಂಬದವರ ಯಕ್ಷಗಾನದ ಕೊಡುಗೆ ವಿಶ್ವದೆಲ್ಲೆಡೆ ಪ್ರಸಿದ್ಧವಾಗಿದೆ ಎಂದರು.
ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೇನೆ ಅನ್ನುವಂಥದ್ದನ್ನ.
ಅದ್ರ ಜೊತೆ ನಮ್ಮ ಶಿವಾನಂದ ಹೆಗಡೆ ಕಡ್ತೋಕಾರ ಅವರು ಸಹ ಇದ್ರ ಬಗ್ಗೆ, ಯಕ್ಷಗಾನದ ಬಗ್ಗೆ ಬಹಳ ಆಸಕ್ತಿಯನ್ನು ವಹಿಸಿ ಯಾವುದೇ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದನ್ನು ನಾನು ಆ, ತಿಳ್ಕೊಂಡಿದ್ದೇನೆ. ನಾನು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ. ಬಹುಶಃ ಕುಮಟಾ ಹಬ್ಬ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ನೀವೆಲ್ಲ ನೋಡಿರ್ಬೋದು ಕಾರ್ಯಕ್ರಮ ಹೇಗಿದೆ, ಹೆಂಗ್ ಮಾಡಿದ್ದೇವೆ ಅಂತ. ಹಾಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟದ ಕೆಲಸ. ಅಂತ ಒಂದು ಕಷ್ಟದ ಸಂದರ್ಭದಲ್ಲೂ ಸಹ ಶಿವಾನಂದ ಹೆಗಡೆ ಕಡ್ತೋಕಾರವರು ಕೆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಒಳ್ಳೆಯ ಕೆಲಸಗಳನ್ನ ಇವತ್ತು ಅವರು ಸಹ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ, ಬಹುಶಃ ನಮ್ಮ ಎದುರಿಗೆ ಕುಳಿತಂತ ಎಲ್ಲ ಸಭಿಕರು ಎಲ್ಲರ ಮಾತನ್ನು ನೀವು ಕೇಳಿಸ್ಕೊಂಡು ಸುಮ್ಮನೆ ಗಪ್ ಚುಪ್ಪಾಗಿ ಕೂತ್ಕೊಂಡು ಕೇಳ್ತಾ ಇದ್ದೀರಲ್ಲ, ಇದು ನಿಮ್ಮ ಒಳ್ಳೆತನ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನೇ ಆಗಲಿ, ಕಡ್ತೋಕದಲ್ಲಿ ಸಾಕಷ್ಟು ನನ್ನ ಅವಧಿಯಲ್ಲಿ ಕಳೆದ ಬಾರಿ ನಮ್ಮ ಪಕ್ಷ ಅಧಿಕಾರದಲ್ಲಿ ಬಂದಂತ ಸಂದರ್ಭದಲ್ಲಿ ಕಡತೋಕ ಪಂಚಾಯತಿಗೆ ಅತಿ ಹೆಚ್ಚು ಅನುದಾನವನ್ನು ನಾನು ಕೊಟ್ಟಿದ್ದೇನೆ ಅನ್ನುವಂಥದ್ದನ್ನು ಬಹುಶಃ ನೀವೆಲ್ಲರೂ ಒಪ್ಕೊಳ್ಳಬೇಕಾದ.
ವೇದಿಕೆಯಲ್ಲಿ ನಿವೃತ್ತ ಪ್ರಾಂಶುಪಾಲರು, ಸಂಗೀತ ವಿದ್ವಾಂಸರಾದ ಪ್ರೊಫೆಸರ್ ಎಸ್ ಶಂಭು ಭಟ್, ಸಂಘಟನೆಯ ಅಧ್ಯಕ್ಷರಾದ ಶಿವಾನಂದ ಹೆಗಡೆ ಕಡ್ತೋಕ, ಉದ್ಯಮಿಗಳಾದ ಅನಂತಮೂರ್ತಿ ಹೆಗಡೆ, ಯಕ್ಷಗಾನ ಹಿರಿಯ ಸಂಶೋಧಕಿ ಡಾಕ್ಟರ್ ವಿಜಯ ನಳಿನಿ ರಮೇಶ್, ಬಿಜೆಪಿ ಮಂಡಲ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಕಡ್ಲೆ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದ ಗೌಡ, ಯಕ್ಷಗಾನ ಕಲಾವಿದ ಶಿವಾನಂದ ಹೆಗಡೆ ಕೆರೆಮನೆ ಹಾಗೂ ಜನತಾ ವಿದ್ಯಾಲಯದ ಪ್ರಾಂಶುಪಾಲರಾದ ದುರ್ಗಮ್ಮ ಪಿಎಚ್ ಉಪಸ್ಥಿತರಿದ್ದರು. ನ್ಯಾಯವಾದಿ ಸತೀಶ್ ಭಟ್ ಸ್ವಾಗತಿಸಿ ಗೋಪಾಲ್ ಕೃಷ್ಣ ಭಾಗವತ್ ವಂದಿಸಿದರು. ಈಶ್ವರ್ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು.
ಕುಮಟಾದಲ್ಲಿ ಕೃಷಿ ಪ್ಲಾಟ್ಗಳು ಮಾರಾಟಕ್ಕಿದೆ. ವಿಶೇಷ ರಿಯಾಯಿತಿ ಮಾರಾಟ. ಕುಮಟಾದ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿಗೆ ಅತಿ ಸಮೀಪದಲ್ಲಿ ಹೌಸಿಂಗ್ ಎನ್ಎ ಆಗಿ ಪರಿವರ್ತಿಸಬಲ್ಲ ಕೃಷಿ ಜಮೀನುಗಳು, ಮೂರು ಗುಂಟೆ ಮತ್ತು ಮೇಲ್ಪಟ್ಟ ಜಮೀನುಗಳು ಅತ್ಯಂತ ಕಡಿಮೆ ದರದಲ್ಲಿ ಲಭ್ಯ. ಆಕರ್ಷಕ ಸ್ಥಳ, ಕೆಲವೇ ಸೈಟುಗಳು ಉಳಿದಿವೆ. ಇನ್ನು ಹೈವೇ, ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ಗೆ ಸಮೀಪದ ಸ್ಥಳ, ವಿಶಾಲವಾದ ರಸ್ತೆಗಳ ಸಂಪರ್ಕ ಇರುವ ಫ್ಲಾಟ್ಗಳು ಬೇಕಾದಲ್ಲಿ ತಕ್ಷಣ ಸಂಪರ್ಕಿಸಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಕೆಲವೇ ದಿನಗಳು ಮಾತ್ರ, ನವೆಂಬರ್ ಮೂವತ್ತರವರೆಗೆ ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ: seven two zero four two zero four zero six nine.